ವಿಶ್ವ ಪರಿವರ್ತನೆಗಾಗಿ ಹಮ್ಮಿಕೊಂಡಿದ್ದ ಮಹಾಶಿವರಾತ್ರಿ ಮಹೋತ್ಸವದ ಎರಡನೇ ದಿನ ರೈತ ಚಿಂತನ ಮಂಥನ ಕಾರ್ಯಕ್ರಮ ಜರುಗಿತು ರಾಯಭಾಗ ತಾಲೂಕಿನ ಕುರ್ಚಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ವಿಶ್ವ ಪರಿವರ್ತನೆಗಾಗಿ ಹಮ್ಮಿಕೊಂಡಿದ್ದ ಮಹಾಶಿವರಾತ್ರಿ ಮಹೋತ್ಸವದ ಎರಡನೇ ದಿನ ರೈತ ಚಿಂತ ಮಂಥನ ಕಾರ್ಯಕ್ರಮ ಜರುಗಿತು ಮೊದಲಿಗೆ ಅಕ್ಕಂದಿರು ಹಾಗೂ ಅತಿಥಿಗಳಿಂದ ಹದಿನೈದು ಅಡಿ ಎತ್ತರದ ಶಿವಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗಗಳ ಪೂಜೆ ನೆರವೇರಿಸಿದರು ವೇದಿಕೆಯ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾದ ಕವಿ ಸಿದ್ದಣ್ಣ ಬಿದರಿ ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ ಜಗತ್ತಿಗೆ ದೈವ ನಂಬಿಕೆಯೇ ದೇವರು ಆಗಿದ್ದಾನೆ ನಾವು ಹಣ್ಣಿನಲ್ಲಿ ರುಚಿ ಇದೆ ಎಂದು ನಂಬೆವು ಮಣ್ಣಿನಲ್ಲಿ ಅನ್ನ ಇದೆ ಎಂದು ನಂಬೆವು ಅದಕ್ಕೆ ನಂಬಿಕೆಯೇ ದೇವರಾಗಿದ್ದಾನೆ ಎಂದು ಹೇಳುತ್ತಾ ನೀತಿ ಸಂಸ್ಕಾರದ ಮಾತುಗಳನ್ನಾಡಿದರು ನಂತರ ಜ್ಯೋತಿ ಅಕ್ಕನವರು ಮಾತನಾಡಿ ಹಾಗಾದ್ರೆ ಈ ಭೂಮಿಯಲ್ಲಿ ನಿರಂತರವಾಗಿ ದುಡಿತಾ ಇರುವಂತಹ ನಮ್ಮ ರೈತ ಬಾಂಧವ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯ ಕೆ ಸಾಮಾಜಿಕ ಕಾರ್ಯಗಳಲ್ಲಿ ಇವತ್ತು ರೈತರ ಸೇವೆಯನ್ನು ಕೂಡ ನಾವಿವತ್ತು ಮಾಡ್ತಾ ಇದ್ದೇವೆ ಮೂರು ಆಧಾರ ಸ್ತಂಭಗಳು ಒಬ್ಬ ರೈತ ಇನ್ನೊಬ್ಬ ಶಿಕ್ಷಕ ಇನ್ನೊಬ್ಬ ಸೈನಿಕ ಈ ಮೂರು ಆಧಾರ ಸ್ತಂಭಗಳಿವೆ ಒಂದು ದೇಶ ಸಮೃದ್ಧವಾಗಿರಬೇಕು ಮೌಲ್ಯ ಭರಿತವಾಗಿರಬೇಕು ಮತ್ತು ಶಕ್ತಿಶಾಲಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಒಂದು ಸಮಯ ಇತ್ತು ರೈತನಲ್ಲಿ ಅಪಾರ ಶಕ್ತಿ ಇತ್ತು ಯಾಕಂದ್ರೆ ಭೂಮಿಯನ್ನ ತಾಯಿ ಅಂತ ಹೇಳ್ಬಿಟ್ಟು ಪೂಜೆಯನ್ನ ಮಾಡ್ಲಾಗ್ತಿತ್ತು ಅದಕ್ಕಾಗಿ ಹೇಳ್ತಾರೆ ಬೆಳಗಾಗ ಎದ್ದು ಯಾರನ್ನ ನೆನೆಯಲ್ಲಿ ಎಳ್ಳೂ ಜೀರಿಗೆ ಕೊಡುವ ಭೂಮಿ ತಾಯಿಯನ್ನ ನೆನೆ ದೇಶ ಸಮೃದ್ಧವಾಗಬೇಕಾದರೆ ಮೌಲ್ಯಭರಿತವಾಗಬೇಕು ಮತ್ತು ಶಕ್ತಿಶಾಲಿ ಆಗಬೇಕೆಂದರೆ ಒಬ್ಬ ರೈತ ಒಬ್ಬ ಶಿಕ್ಷಕ ಒಬ್ಬ ಸೈನಿಕ ಎಂಬ ಮೂರು ಆಧಾರ ಸ್ತಂಭಗಳು ಬಹಳ ಅವಶ್ಯಕವಾಗಿವೆ ಒಂದು ಸಮಯ ಇತ್ತು ರೈತನಲ್ಲಿ ಅಪಾರ ಶಕ್ತಿ ಇತ್ತು ಯಾಕೆಂದರೆ ಭೂಮಿಯನ್ನು ತಾಯಿ ಎಂದು ತಿಳಿದು ದುಡಿಯುತ್ತಿದ್ದ ಅದಕ್ಕಾಗಿ ಹೇಳುತ್ತಾರೆ ಬೆಳೆಗಾಗಿ ಎದ್ದು ಯಾರನ್ನು ನೆನೆಯಲಿ ಎಳ್ಳು ಜೀರಿಗೆ ಕೊಡುವ ಭೂಮಿ ಕಾರ್ಯ ನೆನೆಯಲಿ ಎಂದು ಹೇಳಿದರು ಚಿಕ್ಕೋಡಿಯ ಶಾಂತ ಅಕ್ಕನವರು ಆಧುನಿಕ ರಾಸಾಯನಿಕ ಕೃಷಿ ಹಾಗೂ ಪರಿಣಾಮ ತಿಳಿಸಿದರು ರೂಪದಲ್ಲಿ ಹಾಕಂತ ಹೇಳಿದ್ರೆ ನಾವೇನ್ ಮಾಡಿದೀವ್ರಿ ಬಹಳ ಹಾಕಿದ್ರೆ ಬೆಳೆ ಬರ್ತದಂತ ಹೇಳೆಯನ್ನು ತೆಗೆದಿವಿ ಆದ್ರೆ ಭೂಮಿಯನ್ನ ಕೆಡ್ಸಿದೀವಿ ಕೆಡ್ಸಿದೀವೋ ಅಥವಾ ಇಲ್ವ ಭೂಮಿ ಎಲ್ಲ ಜೌಗಾಗಿದೆ ರಾಸಾಯನಿಕ ಗೊಬ್ಬರದಿಂದ ತನ್ನ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟಿದೆ ಇದರ ನಂತರ ಇಲ್ಲ ಬಂತಲ್ಲ ದುಡ್ಡು ಹೆಚ್ಚು ಬೆಳೆನೂ ಬಂತು ಆದ್ರೆ ದುಡ್ಡೆಲ್ಲ ಎಲ್ಲಿ ಹೋಯ್ತು ರೈತರ ಉನ್ನತಿ ಆಯ್ತೇನೋ ಇಲ್ಲ ನಂತರ ಸರ್ಕಾರ ಇನ್ನೊಂದು ಯೋಜನೆ ಮಾಡ್ತು ಶ್ವೇತ ಕ್ರಾಂತಿ ಅಂತ ಹೇಳಿ ಹೈನುಗಾರಿಕೆಯನ್ನ ಹೆಚ್ಚಿಸಿದರೆ ರೈತರ ಜೀವನದ ಗುಣಮಟ್ಟ ಸುಧಾರಣೆ ಆಗತ್ತೆ ಅಂತ ತಿಳ್ಕೊಂಡು ಕಾರ್ಯಕ್ರಮದಲ್ಲಿ ಶಿವರಾಯ ಎಲ್ಲಡಿಗಿ ಶ್ರೀಶೈಲ್ ದರೂರೆ ಶೇಖರ್ ದಳವಾಯಿ ಶ್ರೀಮಂತ್ ನಾಯ್ಕ್ ಸೀತಲ್ ಲೋಹಾರ್ ಇನ್ನತರು ಉಪಸ್ಥಿತಿ ಇದ್ದರು ಹೀರೋ ರಿಪೋರ್ಟ್ ನ್ಯೂಸ್ ಬಾಕ್ಸ್ ಕನ್ನಡ ಭಾಗ ಯಾವ ಅಪಮಾನ ಮಾಡಿದ್ರೆ ಆಯುಷ್ಯಕ್ ಸಾಧ್ಯ ಇಲ್ಲ ದೇವರು ಈ ದೇವರ ಮುಂದೆ ಯಾವ ಯಾರ ನಂಬೆವು ಹಾಲಾಗ್ ಬೆಣ್ಣೆ ಹಾಲಾಗ ಬೆಣ್ಣೆ ಐತತ್ತ ನಂಬೆವು ಹಣ್ಣಿನ ಒಳಗೆ ರುಚಿ ಐತತ್ತ ನಂಬೆವು ಮಣ್ಣಿನ ಹಣ್ಣ ಐತತ್ತ ನಂಬೆವು ನಂಬಿ ನದಿಯವರ ಕಾಸು ಮಾಡ್ ದೇವಿ ನಂಬಿಕೆ ಅಂತ ದೊಡ್ಡದಿ ಎಲ್ಲೂ ಇಲ್ಲ ಬಾಳ ದೊಡ್ಡ ಒಪ್ಪ ಒಂದು ಎಲ್ಲಿ ಸೌಕಾರ ಎಂತ ದೊಡ್ಡದ ಕರ್ಶನಪ್ಪ ಆಟಕ್ತಿ ಭೂಮಿ ಮೇಲೆ ಆಕಾಶ ಒಂದು ಮಾಡ್ಯಾನು ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾನು ಕಷ್ಟ ಸುಖದ ಹಿಂದ ಏರಿ ಇಳುವತೈತಿ ಒಳ್ಳೆದ್ ಕೆಟ್ಟದ ಪೇಟಿ ತಬಲಾ ಆಟತಿ ದಿನಕೊಂಡ ಜೀವನದಾಗ ಹೊಸ ಕತಿ ಬರದ ಎಲ್ಲಾ ಮಂದಿನ ಆಟಕ ತಂದ ಹಚ್ಚನ ಕರ್ದ ಗಂಡ ಹೆಣ್ಣ ಜೋಡ ಮಾಡಿ ಹಚ್ಚ ನಾಟಕ ಆಟಕ್ಕ ಈ ಆಟದ ಕಬ್ಬಡಿ ಥಿಯೇಟರ್ ಅವನ ಮಾಲಕ್ಕ ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು ಕಲರ್ ಸುಳ್ಳವರ್ಗ ಇಲ್ಲಿ ಪಾರ್ಟ್ ಕೊಟ್ಟ ಆಟದ ಕಂಪನಿ ಥಿಯೇಟರ್ ಯಾರಿಗೂ ಕಂಡಿಲ್ಲ ಈ ಆಟದ ಕಂಪನಿ ಥಿಯೇಟರ್ ನೆರದೈತ್ ಅವನ ಹೆಸರು ಮೇಲ ಆಟ ಮಾಡಕ್ ಬಂದೇ ವಾಸದ ಬಣ್ಣ ಹಚ್ಕೊಂಡ ಆಟ ಮುಗದ ಮೇಲೆ ಹೋಗುದೈತಿ ಎಲ್ಲನೂ ತೊಳಕೊಂಡ ಅವ ಹೇಳಿದಂಗ ನಾವು ನೀವು ಆಟ ಮಾಡುದಿಲ್ಲಿ ಆಟ ಮುಗದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರೀಗ ಊರ ಬೀಳಿಗೂರ ಬಿರೀಸಿದ್ದ